ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ತುಲಾ ರಾಶಿಯವರಿಗೆ ಏನು ಹೇಳುತ್ತೆ ಅಂತ ನೋಡೋದಾದರೆ, ನೀವು ಅಂದ್ಕೊಂಡಿರೋದು ನಿಮಗಾಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ದೃಢವಾಗಿರೋದನ್ನು ನೀವು ಪದೇ ಪದೇ ಹೇಳೋದ್ರಿಂದ, ಅದನ್ನು ನೆನಪು ಮಾಡ್ಕೊಳ್ಳೋದ್ರಿಂದ, ಅದನ್ನು ಬರೆದಿಡೋದ್ರಿಂದ ಆ ವಿಷಯ ಈ ವರ್ಷ ಈಡೇರುತ್ತೆ. ಅಂದರೆ ನಾನು ಹೇಳ್ತಿರೋದು, ನೀವು ಮ್ಯಾನಿಫೆಸ್ಟೇಷನ್ ತಪ್ಪದೇ ಮಾಡ್ಕೋಬೇಕು. ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ನಿಮಗೆ ನಂಬಿಕೆ ಇದೆಯೋ ಇಲ್ವೋ, ಆದರೆ ಈ ಒಂದು ವರ್ಷ ಮಾತ್ರ ಇದನ್ನು ನಂಬಿಬಿಡಿ. ಹಾಗೆ ಇದನ್ನು ತಪ್ಪದೇ ಮಾಡಿ. ನೀವು ಯಾವುದ್ರ ಬಗ್ಗೆನೋ ಇಷ್ಟಪಡ್ತಿರ್ತೀರಾ, ಯಾವುದೋ ಒಂದು ನೀವು ಜೀವನದಲ್ಲಿ ಆಗಬೇಕು ಅಂತ ಬಯಸ್ತಿರ್ತೀರಾ, ಆ ಒಂದು ವಿಷಯನ ಪೇಪರಲ್ಲಿ ಒಂದೊಳ್ಳೆ ಕ್ಲೀನ್ ಸೆಂಟೆನ್ಸ್ ಮಾಡಿಬಿಟ್ಟು ಬರೆದಿಡಿ. ಒಂದು ಆರು ತಿಂಗಳಲ್ಲಿ ಆಗಬೇಕು ಈ ವಿಷಯ, ಈ ಅಥವಾ ಕೆಲಸ ಏನೋ ನನಗೆ ಒಂದು ವರ್ಷದಲ್ಲಿ ಆಗಬೇಕು ಅನ್ನೋದೇನಾದರೂ ಇದ್ದರೆ, ಅದು ನಿಮಗೆ ದೃಢ ಸಂಕಲ್ಪವಾಗಿ ಬೇಕಾಗಿದ್ದರೆ, ಇಲ್ಲಪ್ಪ ನನಗೆ ಸಿಗುತ್ತೋ ಸಿಗಲ್ವೋ ಅನ್ನೋಂತಹ ಡೈಲಮ ನಿಮ್ಮಲ್ಲಿದ್ದರೆ ಅದನ್ನು ಮ್ಯಾನಿಫೆಸ್ಟೇಷನ್ ತಪ್ಪದೇ ಮಾಡ್ಕೊಳ್ಳಿ. ಹಾಗಂತ ಅನ್ಪ್ರಾಕ್ಟಿಕಲ್ ಥಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ರಿಯಲಿಸ್ಟಿಕ್ ಆಗಿರೋದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ನಿಮ್ಮ ಸಂತಾನದ ವಿಚಾರದಲ್ಲಿ ಅವರ ಇನ್ನೊಂದು ಮುಖ ನೋಡುವಂತಹ ಕಷ್ಟ ಈ ವರ್ಷ ಬರುತ್ತೆ ಅಂತ ನಾನು ಹೇಳ್ತೀನಿ. ನಿಮ್ಮ ಸಂತಾನ ಅಂದರೆ ನಿಮ್ಮ ಮಕ್ಕಳು ಯಾವುದಾದ್ರೂ ಕೆಟ್ಟ ದಾರಿ ಹಿಡ್ದಿರೋದು, ಸ್ಮೋಕಿಂಗ್ ಮಾಡ್ತಿರೋದು ಅಥವಾ ಇನ್ನೊಂದು ಏನೋ ಕೆಟ್ಟದ್ದು ಮಾಡ್ತಿರೋದು ನಿಮ್ಮ ಕಣ್ಣಿಗೆ ಈ ವರ್ಷ ಬೀಳುತ್ತೆ. ಅದರಿಂದ ನೀವು ಅವರಿಗೆ ಬೈತಿರೋ ಬಿಡ್ತಿರೋ ಅದು ಸೆಕೆಂಡರಿ, ಆದರೆ ಅದು ನಿಮ್ಮ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಈ ಥರ ಒಂದಿಷ್ಟು ಘಟನೆಗಳು ಈ ವರ್ಷ ಆಗ್ತವೆ. ಇನ್ನು ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ತುಲಾರಾಶಿಯವರ ವೈವಾಹಿಕ ಜೀವನದಲ್ಲಿ ತುಂಬ ಏರಿಳಿತಗಳು ಈ ವರ್ಷ ಇದೆ. ಜಗಳಗಳು ಜಾಸ್ತಿ ಕಾಣಿಸ್ತಾ ಇದೆ. ನಿಮ್ಮ ಸಂಗಾತಿಯ ಅಸಭ್ಯವಾದ ಮಾತು, ಅವರ ಇಷ್ಟ ನಿಮಗಿಷ್ಟ ಆಗದೇ ಇರೋಂತಹ ಅವರ ಮಾತು ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಇನ್ನು ಸಂಬಂಧದ ವಿಷಯದಲ್ಲಿ ಹೇಳಬೇಕಾದ್ರೆ, ನೀವು ನಿಮ್ಮ ಸಂಗಾತಿಗಳಿಂದನೋ ಅಥವಾ ಬೇರೆ ಯಾರಿಂದನೋ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಲೇಬೇಡಿ. ನೀವು ನಿಮ್ಮ ಸಂಬಂಧವನ್ನು ಹಾನೆಸ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋದ್ರ ಕಡೆಗೆ ಗಮನ ಕೊಡಿ. ಇನ್ನು ನಿಮ್ಮ ಸೋದರ ಮಾವ ಇದ್ದರೆ ಅವರ ಮನೆ ಕಡೆಯಿಂದ ಅಥವಾ ಅವ್ರ ಕಡೆಯಿಂದ ಒಂದಿಷ್ಟು ಕೆಟ್ಟ ಸುದ್ದಿ ಕೇಳೋದು, ಅವ್ರಿಗೆ ಕೆಟ್ಟದಾಗೋ ಥರ ಸಂದರ್ಭಗಳು ಈ ವರ್ಷ ಬರುತ್ತೆ. ಸೌಲಭ್ಯಗಳಿಗೆ ವಂಚಿತರಾಗಿರೋ ವರ್ಗಗಳು ಅಂದರೆ ಅಂಡರ್ ಪ್ರಿವಿಲೇಜ್ಡ್ ಪೀಪಲ್ ಅವರಿಗೆ ಸಹಾಯ ಮಾಡೋದ್ರಿಂದ ನಿಮಗೆ ಅತ್ಯುತ್ತಮವಾದ ಫಲ ಈ ವರ್ಷ ಸಿಗುತ್ತೆ. ಪಿ ಒನ್ಗೆ, ಸೆಕ್ಯೂರಿಟಿ ಗಾರ್ಡ್ಗೆ, ಹೆಲ್ಪರ್ಸ್ಗೆ ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಅವ್ರ ಮಕ್ಕಳಿಗೆ ಓದೋ ವಿಚಾರದಲ್ಲಿ ಸಹಾಯ ಮಾಡಿ, ಹೊಸ ಬ ಹೊಸ ಬಟ್ಟೆಗಳನ್ನು ಕೊಡಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ನಷ್ಟ ಒಂದಿಷ್ಟು ಕಮ್ಮಿ ಆಗುವಂತಹ ಚಾನ್ಸಸ್ ಇದೆ. ಹೊಸ ವಿಚಾರ ಏನಾದರೂ ಕಲಿಬೇಕು ಅಂತ ಇರೋರಿಗೆ ಈ ವರ್ಷ ತುಂಬ ಚೆನ್ನಾಗಿದೆ. ಆದರೆ ಈಗಾಗಲೇ ಯಾವುದಾದ್ರೂ ಒಂದು ವಿಷಯದಲ್ಲಿ ಯಾವುದಾದ್ರೂ ಒಂದು ಕೋರ್ಸ್ ಮಾಡ್ತಾ ಇದ್ದರೆ ಅದು ಅರ್ಧದಲ್ಲೇ ನಿಂತು ಹೋಗೋದು ಅಥವಾ ಅದಕ್ಕೆ ಅಡೆತಡೆ ಬರೋಂತಹ ಸಾಧ್ಯತೆ ಇದೆ. ಹೊಸದನ್ನು ಈ ವರ್ಷ ಸ್ಟಾರ್ಟ್ ಮಾಡಿದ್ರೆ ಅದು ತುಂಬ ಕ್ಲಿಯರ್ ಆಗಿ ಕಂಪ್ಲೀಟ್ ಆಗುತ್ತೆ. ಪೂರ್ತಿ ವರ್ಷ ನೋಡೋದಾದರೆ ಮಾನಸಿಕವಾದಂತಹ ಒತ್ತಡ ನಿಮಗೆ ಈ ವರ್ಷ ಜಾಸ್ತಿ ಇರುತ್ತೆ, ಅಂದರೆ ಪ್ರೆಷರ್ ಜಾಸ್ತಿ ಇರುತ್ತೆ. ಇನ್ನು ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಹಲ್ಲಿಗೆ ಸಂಬಂಧಪಟ್ಟಂತೆ, ಬಾಯಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ತೊಂದರೆಗಳು ಈ ವರ್ಷ ನೀವು ನೋಡ್ತೀರಾ. ಜೊತೆಗೆ ಹೊಟ್ಟೆ ತೊಂದರೆಗಳು, ಕಿಡ್ನಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಕೂಡ ಇರುತ್ತೆ. ಅತಿಯಾಗಿ ನೀರನ್ನು ಕುಡೀರಿ. ನೀರನ್ನು ದಾನ ಮಾಡೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಆಚೆ ಮನೆಯಿಂದ ಆಚೆ ಇಡೋದ್ರಿಂದ ಅಥವಾ ಅವ್ರಿಗೆ ನೀರು ಕೊಡೋ ಕುಡಿಸೋದ್ರಿಂದ ನಿಮಗೆ ಈ ಒಂದಿಷ್ಟು ತೊಂದರೆಗಳು ಕಡಿಮೆ ಆಗಬಹುದು. ನೀರು ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ತಾತ ಅಂದರೆ ತಂದೆಯವರ ತಂದೆ ಏನಾದರೂ ಇದ್ದರೆ ಅವರ ಆರೋಗ್ಯದ ಬಗ್ಗೆನೂ ಹೆಚ್ಚಿನ ಗಮನವನ್ನು ಕೊಡಿ. ಅವರ ಆರೋಗ್ಯ ಹದಗೆಡುವಂತಹ ಪರಿಸ್ಥಿತಿ ಇದೆ. ಒಂದಿಷ್ಟು ಹೆಚ್ಚು ಕಮ್ಮಿ ಆದ್ರೂ ತಕ್ಷಣವೇ ಕಾಳಜಿ ಮಾಡಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬಂದ್ಬಿಡಿ. ಇನ್ನು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ, ನಿಮ್ಮ ಜಾಬ್ಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಒಂಥರ ಅಸ್ಥಿರತೆ ನಿಮ್ಮನ್ನು ಕಾಡ್ತಾ ಇರುತ್ತೆ. ಬೇರೆ ಕೆಲಸವನ್ನು ಹುಡುಕ್ತಾ ಇರ್ತೀರಾ, ಆದರೆ ಬೇರೆ ಎಲ್ಲೂ ಕೆಲಸ ಸಿಗ್ತಾ ಇರೋದಿಲ್ಲ. ನೀವು ಹೀಗೆ ಇರೋ ಕೆಲಸದಲ್ಲಿ ಇರೋಕ್ಕಾಗ್ತಾ ಇರೋದಿಲ್ಲ, ತುಂಬ ಕಷ್ಟ ಆಗ್ತಿದೆ, ತುಂಬ ಪ್ರೆಷರ್ ಇದೆ, ನಾನು ಅಂದ್ಕೊಂಡಿರೋ ಅಷ್ಟು ಗ್ರೋತ್ ಯಾಕೋ ಕಾಣಿಸ್ತಾ ಇಲ್ಲ, ಇಂಕ್ರಿಮೆಂಟು ಅಂದ್ಕೊಂಡಷ್ಟು ಆಗ್ತಿಲ್ಲ, ಕೆಲಸ ಬಿಟ್ಬಿಡ್ಲಾ ಅಥವಾ ಬೇರೆ ಕೆಲಸ ಸಿಗೋವರೆಗೂ ಇಲ್ಲೇ ಇರಲಾ, ಏನು ಮಾಡೋದು ಅಂತ ಗೊತ್ತಾಗ್ದೇ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನೀವು ಸಿಕ್ಕಾಕೊಂಡಿರ್ತೀರ. ನಿಮ್ಮ ಕೈಲಾದಷ್ಟು, ಕೈಯಲ್ಲಿ ಆಗೋದಕ್ಕಿಂತ ಹೆಚ್ಚಿನ ಶ್ರಮವನ್ನು ಹಾಕಿದ್ರೆ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಕೆಲಸದಲ್ಲಿ ಸಿಗ್ತಾ ಇರೋದಿಲ್ಲ. ನೀವು ಕೆಲಸ ಚೇಂಜ್ ಮಾಡಿದ್ರೂ ನಿಮಗೆ ಒಳ್ಳೇದಾಗತ್ತೆ ಅಂತಲೂ ನಾನು ಹೇಳೋಕ್ಕಾಗೋದಿಲ್ಲ. So you have to bear this pressure this time. ತುಲಾ ರಾಶಿಯ ಶಿಕ್ಷಕ ಶಿಕ್ಷಕರಿಗೆ ಈ ವರ್ಷ ಉತ್ತಮವಾಗಿದೆ. ತುಂಬ ಒಳ್ಳೆ ಕೆಲಸಗಳನ್ನು ಈ ವರ್ಷ ನೀವು ಮಾಡೋ ಅಂತಹ ಸಂದರ್ಭಗಳು ಬರುತ್ತೆ. ಅಷ್ಟೇ ಅಲ್ಲ, ಸಂಶೋಧನಾ ಫೀಲ್ಡಲ್ಲಿರೋರು, ರಿಸರ್ಚ್ ಫೀಲ್ಡಲ್ಲಿರೋರ್ಗೂ ಕೂಡ ಈ ವರ್ಷ ಹೆಚ್ಚಿನ ಲಾಭ ಆಗುತ್ತೆ. ಆದರೆ ನಿಮ್ಮ ಸಂಶೋಧನೆಗಳನ್ನು ಕದಿಯುವಂತಹ ಕೆಲಸಗಳನ್ನು ನಿಮ್ಮ ಜೊತೆ ಇರೋರೇ ಮಾಡ್ತಾರೆ. ಹಾಗಾಗಿ ಈ ಥರ ಕೆಲಸಗಳನ್ನು ಮಾಡೋರೇನಾದರೂ ತುಲಾರಾಶಿಯವರು ಇದ್ದರೆ ನೀವು ಮುಂದೆ, ಅಂದರೆ ಅವು ನಿಮ್ಮ ಗೆಳೆಯರ ಮುಂದೆ, ನಿಮ್ಮ ಸ್ನೇಹಿತರ ಮುಂದೆ, ನಿಮ್ಮ ಜೊತೆಗಿರೋರ ಮುಂದೆ ನೀವೇನು ಮಾಡ್ತಿದ್ದೀರಾ ಅನ್ನೋದನ್ನು ಹೇಳಬೇಡಿ. ಪಬ್ಲಿಷ್ ಮಾಡಬೇಕು, ಈ ಥರ ಏನಾದರೂ ತಗೋಬೇಕು ಅನ್ನುವಂತಹ ರಿಸರ್ಚ್ ಮಾಡ್ತಿದ್ರೆ ಅದನ್ನು ಯಾರಿಗೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಒರಿಜಿನಲ್ ನಿಮ್ಮ ಹತ್ರನೇ ಇರಲಿ. ಒಟ್ಟಾರೆಯಾಗಿ ಹೇಳೋದಾದರೆ ಬೇರೆಯವರ ಬಗ್ಗೆ ಈ ವರ್ಷ ಸ್ವಲ್ಪ ಕಡಿಮೆ ಯೋಚನೆ ಮಾಡಿ. ನಿಮ್ಮ ಬಗ್ಗೆ, ನಿಮ್ಮ ಥಾಟ್ ಪ್ರಾಸೆಸ್ ಬಗ್ಗೆ, ನಿಮ್ಮ ಕೆಲಸದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಿ. ಈ ವರ್ಷ ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಧಾರ್ಮಿಕ ಸ್ಥಳಗಳಿಗೆ ಭೇಟಿ ಕೊಡುವಂಥ ಸಾಧ್ಯತೆ ಕೂಡ ಈ ವರ್ಷ ಇದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ನಿಮ್ಮ ಅಗತ್ಯಕ್ಕೆ ಬೇಕಾದಷ್ಟು ಹಣ ಖಂಡಿತವಾಗ್ಲೂ ಸಿಗತ್ತೆ. ಇನ್ನು ಇದು ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಇದನ್ನು ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.